ಬೈಲಹೊಂಗಲ ಪಟ್ಟಣದ ಪತ್ರಿಬಸವೇಶ್ವರ ಅನುಭವ ಮಂಟಪದಲ್ಲಿ ಪತ್ರಿಬಸವ ನಗರ ಅಭಿವೃದ್ಧಿ ಸಂಘ ಹಾಗೂ ಶರಣ ಸಾಹಿತ್ಯ ಪರಿಷತ್ ಕದಳಿ ಮಹಾವೇದಿಕೆ ಜಿಲ್ಲಾ ಘಟಕ ಏರ್ಪಡಿಸಿದ್ದ ಲಿಂಗಾನಂದ ಶ್ರೀಗಳ ಸಂರಚನೆ ಹಾಗೂ ವಚನ ಸಂರಕ್ಷಣೆ ದಿನಾಚರಣೆ ಹಾಗೂ ವಿಶ್ವ ಯೋಗ ದಿನಾಚರಣೆ ನಿಮಿತ್ತ ಬುಧವಾರ ಮೂವತ್ತೊಂದನೇ ಅನುಭವ ಗೋಷ್ಠಿ ಕಾರ್ಯಕ್ರಮವು ಜರುಗಿತು. ಈ ಕಾರ್ಯಕ್ರಮದಲ್ಲಿ ಪಟ್ಟಣದ ಗಣ್ಯರು, ಗುರು ಹಿರಿಯರು, ಯುವಕರು, ಮಹಿಳೆಯರು ಈ ಒಂದು ಮೂವತ್ತೊಂದನೇ ಅನುಭವ ಗೋಷ್ಠಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ವಿಚಾರಧಾರೆಗಳನ್ನು, ಆ, ವಚನ ಸಾಹಿತ್ಯವನ್ನು ಕರ್ನಾಟಕದ ಮನೆ ಮನೆಗಳಿಗೆ ತಲುಪಿಸಿದಂಥವರು ನಿಮ್ಮ ಲಿಂಗಾನಂದ ಅಪ್ಪಾಜಿಯವರು. ಅವರು ಒಂದು ಅವತಾರ ಪುರುಷರಂತ ಹೇಳಲಿಕ್ಕೂ ಏನು ತಪ್ಪಿಲ್ಲ. ಮೃತ್ಯದ ಮಹಾಮನೆ ಹಾಳಾಗಬಾರದೆಂದು ಕರ್ತ ನಟಿದನಯ್ಯ ಒಬ್ಬ ಶಿವಶರಣ ಎನ್ನುವ ಪ್ರಭುವಿನ ವಾಣಿಯಂತೆ ನಮ್ಮ ಆ, ಗುರು ಬಸವಣ್ಣನವರು ಕಟ್ಟಿದಂಥ ಅನುಭವ ಮಂಟಪ, ವಚನ ಸಾಹಿತ್ಯ ಹಾಳಾಗಬಾರ್ದಂತೆ ಮತ್ತೊಮ್ಮೆ ಈ ಭೂಮಿ ಮೇಲೆ ಅಪ್ಪಾಜಿಯವರ ಚರಣ ಆಗಿರಬಹುದು ಅಂತ ನನ್ನ ಅನಿಸಿಕೆ ರೀ. ಅವರು ಬಿಜಾಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಮನಗುಳಿ ಎಂಬ ಗ್ರಾಮದಲ್ಲಿ ಹದಿನೈದು ಒಂಬತ್ತು ಹತ್ತೊಂಬತ್ತು ನೂರ ಮೂವತ್ತೊಂದರಲ್ಲಿ ಅಪ್ಪಾಜಿಯ ಜನನವಾಯಿತು. ಆ ಮತ್ತು ಅವರ ಶಿವಭಕ್ತರಾದ ಶರಣೆ ಕಲ್ಲಮ್ಮ ಮತ್ತು ಶರಣರಾದ ಮಲ್ಲಪ್ಪ ಇವರ ತಂದೆ ತಾಯಿಗಳು. ಇವರು ಚಿಕ್ಕವರಿದ್ದಾಗಿಂದ ಕ್ರಾಂತಿಕಾರಿಗಳು. ಇವರು. ಇವರು ದೇವ್ರನ್ನ ನಂಬ್ತಿರ್ಲಿಲ್ಲ, ಅಷ್ಟು ಕ್ರಾಂತಿ ಇದ್ರು ಇವ್ರ. ಆ, ಆಮೇಲೆ ಇವ್ರು ಚಿಕ್ಕವರಿದ್ದಾಗಿಂದ ಅವ್ರ ಮನೆಯೊಳಗೆ ಯಾಕೋ ಬಡತನ ಶುರು ಆಗಿರ್ತೈತಿ. ಅದು ಅವ್ರ ಅಪ್ಪಾಜಿ ಮ- ಹುಟ್ಟಿದಾಗ ಚಲೋ ಇರ್ತಾರ ಅವ್ರು. ಅವ್ರ ಅಪ್ಪಾಜಿ ಬರೇ ಅದೊಂದು ನಾವು ಒಂದೊಂದು ಬಸವ ತತ್ವಕ್ಕೆ ಬಂದೀವಿ ಅಂದ್ರೆ ನಾವು ಇದನ್ನ ಒಂದೊಂದು ಕಲಿಬೇಕು ನಾವು. ಅವ್ರ ಅಪ್ಪಾರು ಬರೇ ಪಂಚಾಂಗ ನೋಡುದು, ಎಲ್ಲದಕ್ಕೂ ಪಂಚಾಂಗ ನೋಡ್ತಿರ್ತಾರ ಅವ್ರು. ಆ ಟೈಮ್ದಾಗ ಅವ್ರ ತಾಯಿ ಭಾಳ ಇರ್ತಾರ. ಆ ತಾಯಿ ಇಷ್ಟು ಶಾಣೆ ಇದ್ದಿದ್ದಲ್ಲೇ ಲಿಂಗಾನಂದ ಅಪ್ಪಾಜಿ ಅವ್ರು ಶಾಣೆ ಇರ್ಬೋದು ಅಂತ ಅನಿಸ್ತೈತೆ ನನಗೆ. ಲಿಂಗಾನಂದ ಅಪ್ಪಾಜಿ ಹುಟ್ಟಿದಾಗ ಅವ್ರ ತಂದೆ ಬರ್ರಿ ನೋಡಕಂದ್ರ ಪಂಚಾಂಗದಾಗ ನಾನು ಮುಹೂರ್ತ ನೋಡಿ ಬರ್ತೀನಿ ಅಂತಂದ್ರಂತ. ಅವಾಗ ಅಂತ ಅವ್ರ ತಾಯಿ ಒಂದ ಒಂದು ಪ್ರಶ್ನೆ ಮಾಡಿರಂತ, ಆಯ್ತು ನೀವು ಮ್, ಮುಹೂರ್ತ ನೋಡಿ ಹೋಗೋದು ಪಂಚಾಂಗದಾಗ ಬರ್ದಾರ, ಆದ್ರ ತಾಯಿ ಮ- ಮಗನ ಮೋತಿ ನೋಡೋದು ಪಂಚಾಂಗದಾಗ ಬರ್ದಿಲ್ಲ ಅಂತ ಕೇಳ್ತಾರ ಅವ್ರು. ಅದು ಕ್ವಶನ್ ಮಾಡಿದ್ರ ಅವ್ರು ಅವಾಗ. ಹಂಗ ಯಾರು ಕೇಳಿದ್ರೆ ನೀವು ಬರ್ದಿಲ್ರಿ, ಇದು ಸುಳ್ಳಲ್ರಿ, ಇದು ದೊಡ್ಡ ಸಂಪ್ರದಾಯ ಅದ ನೋಡೋದು. ಈಗ ಮತ್ತೆ ತಾಯಿ ಮೋತಿ ನೋಡ್ಲಿಕ್ಕಂದ್ರೆ ಯಾರು ಹಾಲು ಕುಡಿಸ್ತಾರೆ, ಯಾರು ಕುಡಿಸಿದ್ರೆ ಎತ್ಕೋತಾರೆ ಯಾರು? ಹಾ, ಅದಕ್ಕೆ ಹಂಗ ತಾಯಿ ಹಂಗ ಇವ್ರು ಭಾಳ ಅಂದ್ರೆ ಲಿಂಗಾನಂದ ಅಪ್ಪಾಜಿ ಭಾಳ ಕ್ರಾಂತಿಕಾರಿ ಇದ್ರು. ದೇವ್ರ ರೀತಿ ಅವ್ರು ನಂಬ್ತಿರ್ಕಿಲ್ಲ. ನಮ್ಮ ಹಂಗ ಹೆಮ್ಮೆ ಪಡೋ ವಿಷಯ ಅಂದ್ರೆ ಅವರು ನಮ್ಮ ಆ, ಅಪ್ಪಾಜಿ ಕಾಲೇಜ್ ವ್ಯಾಸಂಗ ನಮ್ಮ ಬೆಳಗಾವಿ ಜಿಲ್ಲೆ ಬೆಳಗಾವಿ ಒಳಗಿನ ಲಿಂಗರಾಜ್ ಕಾಲೇಜಲ್ಲಿ ಆಯ್ತು. ಅಲ್ಲೇ ನಾಗನೂರ ಮಠದಲ್ಲಿ ಅವ್ರ ವಾಸ್ತವ್ಯ. ಅಲ್ಲಿ ನಾಗನೂರ್ ಮಠದೊಳಗೆ ನಾಗನೂರ್ ಮಠದೊಳಗೆ ಅವ್ರ ವಾಸ್ತವ್ಯ ಅಲ್ಲಿ. ಅವಾಗ ಆ, ಅಲ್ಲಿ ಏನಿತ್ತು, ನಾಗನೂರ್ ಮಠದೊಳಗ ಲಿಂಗಧಾರಿಗಳಿಗೆ ಅಷ್ಟೇ ಪ್ರವೇಶ ಇತ್ತು. ಇವ್ರ ಅಪ್ಪಾಜಿ ದೇವ್ರು ನಂಬ್ತಿರ್ಲಿಲ್ಲ ಅಂದ್ಕೊಳ್ಳಿನ ಲಿಂಗ ಅವರು ಅಲ್ಲಿ ಹೋಗೋ ಸಲುವಾಗಿ ಅವರು ಲಿಂಗ ಕಟ್ಕೊಂತಾರೆ. ಕಟ್ಕೊಂಡು ಅವರಲ್ಲಿ ಪ್ರವೇಶ ಪಡ್ಕೊಂಡು ಬಡತನ ಇರ್ತೈತಿ ಇವ್ರದ್ದು. ಆಮೇಲೆ ಅವ್ರ ಅಪ್ಪಾಜಿ ಅಷ್ಟೆಲ್ಲ ಮೂಢನಂಬಿಕೆ ನಂಬಿರ್ತಾರಲ್ಲ, ಏನೋ ಲಾಸ್ ಆಗಿ ಫುಲ್ ಬಡವರಾಗಿರ್ತಾರ ಅವ್ರ. ಇವರು ಪ್ರತಿಭಾವಂತ ವಿದ್ಯಾರ್ಥಿ, ಕಲಿಬೇಕನ್ನೋದು ಭಾಳ ಇರ್ತೈತಿ ಇವ್ರ ಕಲಿಯಾಗ. ಮತ್ತ ಬಡವರ ಮೇಲೆ ಅಲ್ಲಿ ಬೆಳಗಾವಿ ಇದ್ದ ಕಲಿಯಾಗ ನಾಗನೂರ್ ಮಠ ಒಂದು ಇದೈತೆ ಅಂತೇಳಿ ಅಲ್ಲಿ ಹೋಗಿ ವಾಸಸ್ಥಾನ ಮಾಡ್ತಾರ. ಅಲ್ಲಿ ಹೆಂಗಂದ್ರ ಲಿಂಗ ಕಟ್ಕೊಂಡು ಹೋಗ್ತಾರ ಅಲ್ಲಿ. ಆ, ಆ, ಅದೇನೋ ಏನೋ ಬಸವಗುರುಗಳ ಪ್ರೇರಣೆ ಏನೋ ಅದು ರಾಜಗೋಪಾಲ್ ಸರ್ ಅಂತ ಹೇಳಿ ಇವ್ರು ಕಾಲೇಜ್ ಸರ್ ಇರ್ತಾರ. ಅವ್ರ ಜೋಡಿ ಒಡನಾಟ ಭಾಳ ಇರ್ತದೆ. ಇವ್ರು ಕಮ್ಯುನಿಸ್ಟ್ ಅಂತಾರಲ್ಲ ಹಂಗಿರ್ತಾರೆ ಇವ್ರು. ಇವ್ರು ಬರೇ ಪ್ರಶ್ನೆ ಮಾಡೋದು, ಸರ್ ಜೋಡಿ ಪ್ರಶ್ನೆ ಮಾಡೋದು ಬರೇ ಹಂಗಿರ್ತಾರೆ ಇವ್ರು. ಆದ್ರೆ ಅವರು ಬಸವ ಭಕ್ತರಿರ್ತಾರಂತ ರಾಜಗೋಪಾಲ್ ಸರ್. ಅವ್ರು ಒಂದ್ಸಲ ಅವ್ರ ಮನೆಗೆ ಹೋದಾಗ ಏನಾಗ್ತತಿ, ಬಸವಗುರುವಿನ ಫೋಟೋ ಬಗ್ಗೆ ಇವರು ಲಿಂಗಾನಂದ ಅಪ್ಪಾಜಿ ಅವ್ರು ಕೇಳ್ತಾರಂತೆ, ಇವ್ರ ಬಗ್ಗೆ ನೀವು ಸ್ವಲ್ಪ ತಿಳಿಸಿ ಹೇಳ್ರಲ್ಲ ನೀವು ಅಂತಂದ್ರೆ ಅವಾಗ ಅವರೆಲ್ಲ ಹೇಳಿದ್ರು ಹನ್ನೆರಡನೇ ಶತಮಾನದಾಗ ಗುರು ಬಸವಣ್ಣವ್ರು ಮಾಡಿದ ಇದು ಹನ್ನೆರಡು ಶರಣರ ಬಗ್ಗೆ. ಆಮೇಲೆ ಗುರು ಬಸವಣ್ಣವ್ರು ಕಟ್ಕೊ ಕಟ್ಟಿ ನಮಗೆಲ್ಲ ಲಿಂಗು ಕಟ್ಟ ಕೊಟ್ಟಾರಪ್ಪ, ನೀವು ಪೂಜೆ ಮಾಡ್ಕೋಬೇಕು ನಾವು ಅಂತೆಲ್ಲ ಹೇಳ್ತಾರಂತ. ಇವ್ರು ದೇವ್ರ ನಂಬುದಿಲ್ಲ ಅವಾಗ. ಇಲ್ಲ ರೀ, ಇದೇನು ದೇವ್ರಂದ್ರೆ ನಾನು ನಂಬುದಿಲ್ಲ, ನಾನು ಹೇಳ್ಬೇಡ ನೀವು ಅಂತಾರಂತ ಇವ್ರ. ಅವ್ರ ಇಲ್ಲಪ್ಪ, ನೀ ಲಿಂಗದ ಬಗ್ಗೆ ಅಷ್ಟು ಹಗರಾಗಿ ಮಾತಾಡಬೇಡ, ಅದು ಭಾಳ ಅಂದ್ರೆ ಭಾಳ ವೈಜ್ಞಾನಿಕ ಕಾರಣದಿಂದ ಜಗತ್ತಿನ ಆಕಾರದೊಳಗೆ ಲಿಂಗು ಕಂಡು ಹಿಡಿದ ಕೊಟ್ಟಾರ ಅವರು ಬಸವಣ್ಣವರು. ಜಗದಾಗಲ ಮುಗಿಲಾಗಲ ಮಿಗಿಲಾಗಲ ನಿಮ್ಮಗಲ ಪಾತಾಳ ನಿಗತ್ತ ನಿಮ್ಮ ನಿಮ್ಮ ಶ್ರೀ ಚರಣ, ಬ್ರಹ್ಮಾಂಡ ನಿಗತ್ತ ನಿಮ್ಮ ಶ್ರೀ ಮುಕುಟ, ಗಮ್ಯ ಗೋಚರ ಪ್ರತಿಮ ಲಿಂಗವೇ ಉಳ್ಳ ಸಂಗಮ ದೇವಯ್ಯ ನೀವೆಲ್ಲ ಕಷ್ಟಕ್ಕೆ ಬಂದು ಚುರುಕಾದ್ರಯ್ಯ ಅಂತ ಹೇಳಿ ಶರಣರು ವಚನ ಸಂಬಂಧ ದೃಷ್ಟಾಂತ ಕೊಟ್ಟಾರ.
ನಿಮ್ಮ ಶ್ರೀಚರಣ.
ನೀ ಹಂಗ ಹಗುರಾಗಿ ಮಾತಾಡಬೇಡಪ್ಪ ಅಂತಾರ ಅವ್ರ. ಅವಾಗ ಅವ್ರಿಗೆ ಲಿಂಗಾನಂದ ಅಂತ ಹೌದು ಕನಿಸ್ತೈತೆ, ಹೌದಲ್ಲ, ಇದು ಲಿಂಗು ಅಂದ್ರೆ ಒಂದು ಜಗತ್ತಿನ ಆಕಾರದೊಳಗೆ ಐತಿ, ಜಾತಿ ಭೇದ ಈಗ ಪ್ರತಿಯೊಬ್ಬರು ನಾವು ಅಂಗೈಯಲ್ಲಿ ಇಟ್ಟು ಪೂಜೆ ಮಾಡ್ಕೋಬೇಕು ಅದು ಅಂತೇಳಿ ತಿಳ್ಕೊಂಡು ಅವರು ಆಮೇಲೆ ಒಂದ್ ಸ್ವಲ್ಪ ಬಸವ ತತ್ವ ಕಡೆ ವಾಲ್ತಾರ ಅವ್ರ. ಅದು ಆಮೇಲೆ ಹುಬ್ಳಿ ಒಳಗ ಒಮ್ಮೆ ಅಲ್ಲಿ ಯೂನಿವರ್ಸಿಟಿ ಕಲಿಯಾಕ ಹೋಗ್ತಾರ ಅವರು. ಆ ಟೈಮ್ದಾಗ ವೇದಾಂತ ಕೇಸರಿ ಮಲ್ಲಿಕಾರ್ಜುನ ಸ್ವಾಮಿಗಳ ಕಡೆ ಒಂದು ಪ್ರವಚನ ಇರ್ತೈತಿ, ಅವ್ರ ಕಡೆನ ದೀಕ್ಷಾ ತಗೋತಾರೆ ಇವ್ರು. ಮೊದಲು ಅಷ್ಟ ಎಲ್ಲ ವಿರೋಧ ಮಾಡ್ತಿರ್ತಾರಲ್ಲ, ದೀಕ್ಷಾ ತಗೋತಾರ. ಆಮೇಲೆ ಶರಣರ ಚರಿತ್ರೆ ಓದಿ, ಆಮೇಲೆ ವಚನ ಸಾಹಿತ್ಯ ಓದಿ ಭಾಳ ಅಂದ್ರೆ ಭಾಳ ಬಸವ ತತ್ವ ಕಡೆ ವಾಲ್ ಬಿಡ್ತಾರ ಅವ್ರ. ವಾಲಿ ಅವ್ರು ಏನ್ ಮಾಡ್ಬಿಡ್ತಾರ, ಅವ್ರಿಗೆ ಜಿಗುಪ್ಸೆ ಆಗ್ಬಿಡ್ತೈತಿ. ಶಿಕ್ಷಕ ವೃತ್ತಿ ಸಿಗ್ತೈತಿ ಅವ್ರಿಗೆ. ಅವ್ರ ಮನೆಯೊಳಗ ಭಾಳ ಬಡತನ ಇರ್ತೈತಿ. ಅವ್ರು ಇವ್ರು ದುಡ್ಡು ಸಂಪಾದನೆ ಮಾಡೇ ಮನೆ ಕಳಿಸ್ಬೇಕು. ಆದ್ರ ಇವ್ರಿಗೆ ಅದ್ರ ಅದ್ರ ಕಡೆ ಮೋಹನ ಹೋಗ್ಬಿಡ್ತೈತಿ ಅವ್ರಿಗೆ. ಪೂರ್ತಿ ಸನ್ಯಾಸಿ ಹೋಗ್ಬಿಡ್ತಾರೆ ಇವ್ರ. ಅಲ್ಲಿ ಒಂದು ಶಿಕ್ಷಕ ವೃತ್ತಿಗೆ ರಾಜೀನಾಮೆ ಕೊಟ್ಬಿಡ್ತಾರ. ಕೊಟ್ಟು ಕಿಸ ಅವರು ಹತ್ತೊಂಬತ್ತು ನೂರ ಐವತ್ತಾರೊಳಗ ತಾಮಷ್ಟಕ್ಕೆ ತಾಮ ಹೋಗಿ ಸನ್ಯಾಸ ದೀಕ್ಷೆ ತಗೊಂತಾರ. ತಗೊಂಡು ಆ, ತಮ್ಮ ಹೆಸರು ಮೊದಲು ಅವರು ಸಂಗಮೇಶ್ ಅಂತ ಹೆಸರು ಇರ್ತೈತೆ ಅವ್ರ ಹೆಸರು, ಅದನ್ನ ಬದ್ಲಿ ಮಾಡ್ಕೊಂಡು ಲಿಂಗಾನಂದ ಹೆಸರು ಇಟ್ಕೋತಾರ ಅವ್ರ. ಹಿಂಗ್ ಇಟ್ಕೊಂಡು ಅವ್ರು ಪೂರ್ತಿ ಇದ್ರೊಳಗ ಅಂದ್ರೆ ಹ್ಮ್, ಇದು ಸಮಾಜದೊಳಗ ಇರುವಂತ ಜಿಡ್ಡಗಟ್ಟದ ಸಂಪ್ರದಾಯ, ಮೂಢನಂಬಿಕೆ, ಆಮೇಲೆ ಜಾತಿ ಇದು ಇದಕ್ಕೆಲ್ಲ ನೋಡಿ ಬಸವ ಖಡ್ಗ ಹಿಡಿದು ಅವರು ಅತಿ ಹೋರಾಟದ ಧೀರ ಯೋಧರು ಇವ್ರು. ಬಸವ ತತ್ವ ಅನ್ನೋ ಖಡ್ಗ ಹಿಡಿದ್ರು ಅವ್ರ ಕೈಯಾಗ ಹಿಡಿದು ಭಾಳ ಹೋರಾಟ ಮಾಡ್ತಾರ ಅವ್ರು. ಆಗಿನ ಸಂಪ್ರದಾಯ ಭಾಳ ಇರ್ತದೆ ಅದ. ಅಷ್ಟ ಪರಮ ಪೂಜ್ಯರು ಇಷ್ಟು ನಮಗೆ ಇಷ್ಟು ಹೊಸ ಸಾಮ್ರಾಜ್ಯ ಕಟ್ಟಿಕೊಡ್ಬೇಕಾದ್ರ ಸಮಾಜದೊಳಗೆ ಅವರಂತ ಕಷ್ಟ ಸಹಿಸಿದಾರೆ ಯಾರು ಇಲ್ರಿ. ಆಗಿನ ಟೈಮ್ದಾಗ ಹೆಂಗಿತ್ತಂದ್ರ ಬಸವಣ್ಣ ಅಂದ್ರ ನಂದಿ ಅನ್ನೋದೊಂದು ತಲೆಯಾಗಿತ್ತು ಅವ್ರಿಗೆ ನಂದಿಗೆ. ಅದು ಅಲ್ಲಪ್ಪ, ಇದು ತಪ್ಪಿದು, ಬಸವಣ್ಣ ಅಂತಂದ್ರ ಬ- ನಂದಿ ಅನ್ನಕ್ ಹೋಗ್ಬೇಡಿ ಅಂದ್ರೆ ಅವ್ರು ಹೊಡ್ಯಾಕ್ ಬರ್ತಿದ್ರು. ಆದ್ರೆ ಈಗ ಹಂಗನೂ ಇಲ್ಲ. ಈಗ ಯಾರ ಬಸವಣ್ಣ ನಂದಿ ಅಂದ್ರಿ ಅವ್ರು ಹೊಡಿತಾರೆ. ಈಗ ಈ ಸಮಾಜ ಭಾಳ ಸುಧಾರಣೆ ಆಗೈತಿ. ಈಗ ಬಸವ ಧರ್ಮ ಈಗ ಹೆಚ್ಚು ವಿಚಾರ ಆಗೈತಿ. ನಾವೇನಂದ್ರೆ ಎಲ್ಲಾರು ಪುಣ್ಯವಂತರು. ಇವ್ರು ಲಿಂಗಾನಂದ ಅಪ್ಪಾಜಿ ಅವಾಗ ಅವ್ರು ಪ್ರವಚನ ಮಾಡುವ ಹೊತ್ನ್ಯಾಗ ಹಂಗ ಒಟ್ಟ ಇದ್ದಿರ್ಲಿಲ್ಲ. ಇವ್ರೇನ್ ಸನ್ಯಾಸಿ ದೀಕ್ಷೆ ತಗೊಂತಾರಲ್ಲ, ತಗೊಂಡ ಮ್ಯಾಲ ಅವ್ರ ಕೊನೆ ಉಸಿರು ಇರುತನ ಪ್ರವಚನ ಮಾಡೋದಂತ ಬಿಡುದಿಲ್ರಿ ಅವ್ರು. ಅಂತ ತಮ್ಮ ಕೊನೆ ಉಸಿರು ಇರ್ತಾರ ಪ್ರವಚನ ಮಾಡ್ತಾರ ನೋಡ್ರಿ. ಬಿಜಾಪುರ ಜಿಲ್ಲೆ ನಾವು ಒಂದು ಸ್ಥಾವರವಾದ ಗೋಳಗುಮ್ಮಟ ಪ್ರಪಂಚಕ್ಕೆ ಕಾಣಿಕೆ ಕೊಟ್ಟೈತೆ ಅಂತ ನಾವು ತಿಳ್ಕೊಂಡಿವಿ. ಆದ್ರೆ ಇನ್ನೂ ಮೂರು ಗುಮ್ಮಟಗಳನ್ನ, ಜ- ಜಂಗಮ ರೂಪವಾದ ಗುಮ್ಮಟಗಳನ್ನ ಬಿಜಾಪುರ ಜಿಲ್ಲೆ ನಮ್ಗೆ ಕಾಣಿಕೆ ಕೊಟ್ಟೈತಿ. ಒಂದನೇದು ಧರ್ಮ ಗುಮ್ಮಟ, ಗುರು ಬಸವಣ್ಣನವರು, ಅವರು ಬಿಜಾಪುರ.